ಯಾರೆಲ್ಲ ಬೋರ್ಡು?
ಎಲ್ಲ ಬೋರ್ಡ್ ಗಾಡಿ ಓಡಿಸೋದು.
GST ಕಟ್ಟಿರೋದು.
ಪ್ರತಿಯೊಬ್ಬರು ಚಾಲಕರು ಏನು ಇಲ್ಲಿ ದೇವ್ರ ಚಿಕ್ಕನಹಳ್ಳಿ ಒಂದು ಕ್ರಿಕೆಟ್ ಗ್ರೌಂಡ್ ಇದೆ, ಈ ಗ್ರೌಂಡ್ ಹತ್ರ ಪ್ರತಿಯೊಬ್ಬರು ಚಾಲಕರು ಬರಬೇಕು. ಏನು ದುಡಿಮೆ ಇಲ್ದೇನೆ ಬೈಕ್ ಟ್ಯಾಕ್ಸಿ ವಿರುದ್ಧ ಹೋರಾಟಕ್ಕೆ ಬಂದಿರೋಂತ ಚಾಲಕರು ಪ್ರತಿಯೊಬ್ಬರನ್ನು ಕೂಡ ಬರ್ಬೇಕು. ಹಂಗೆ 102 ಕಾಲ್.
OTP ಬತ್ತಾ?
ए भैया, किधर जाना था रे? किधर जाना था? ಕ್ಯಾಮ್ರಾನಾ?
ಹೌದಣ್ಣ.
ಏತಿಗೆ?
ಆ ವಿಡಿಯೋಸ್ ಮಾಡ್ತಾ ಇರ್ತೀವಿ ಯೂಟ್ಯೂಬ್. ಹೋಗ್ಯಾ?
ಏನದು ರ್ಯಾಪಿಡ್ ಅದು?
ಹ್ಞೂ.
ರ್ಯಾಪಿಡ್?
ಹೌದು ಹೌದು.
ಅವ್ರ ಅಮ್ಮನ ಯಾರು ಪರ್ಮಿಷನ್ ಕೊಟ್ಟದು ರ್ಯಾಪಿಡ್ ಆಡಕ್ಕೆ?
ಹಾಂ.
ಯಾರು ಪರ್ಮಿಷನ್
ಯಾರು ಪರ್ಮಿಷನ್ ಕೊಟ್ಟಿದ್ದು ಅಂದ?
ಪರ್ಮಿಷನ್ ಇದೆ ನಿಮಗೆ?
ಹೌದು.
ರ್ಯಾಪಿಡ್ಗೆ?
ಹೌದು.
ಇದೆಯಾ?
ಇದೆ.
ಹೊಡಿಬೋದಾ?
ಹೌದು.
ಇದೆಯಾ ಅಪ್ಪಾಜಿ? ಅದೇ ಆಗ್ತದೆ.
ಅಣ್ಣ ಅವ್ರೇನೋ ಅನ್ಕೊಂಡ್ ಬಂದ್ರು, ಆದ್ರೆ ಯಾಕೆ ಸುಮ್ಮನೆ ಹೋಗ್ಬಿಟ್ರು ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
Permission.
ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಾಮೆಂಟ್ ಅಲ್ಲಿ ಹಾಕಿ ದಯವಿಟ್ಟು.
OTP?
ನೀವು ಇಲ್ಲಿ ಬಂದಿರೋ ಅಣ್ಣ ಅವರೇ, ನೀವೇ ನೀವೇ ಅಲ್ಲ ಸರ್, ಏನಕ್ಕೆ ಬಂದಿದ್ದೀರಾ ಅಂತ ನೀವಾದ್ರೂ ಹೇಳಿ ಸರ್, ಕಾಮೆಂಟ್ ಅಲ್ಲಿ ಹಾಕಿ ಸರ್ ನೋಡಿದ್ರೆ.
ಹಾಂ, 81. ಹೆಲ್ಮೆಟ್ Helmet